ಜನವರಿ 30ನೇ ತಾರೀಕು 1948 Mahatma gandhiji ಯವರ ಹತ್ಯೆ ಮಾಡಿದಂಥ ದಿನ. ಮತಾಂಧ ನಾಥೂರಾಮ್ godse ಯವರು Mahatma gandhiji ಯವರನ್ನು ಫಾದರ್ ಆಫ್ the nation ಅವರನ್ನು ಗುಂಡಿಕ್ಕಿ ಕೊಲ್ತಾರೆ. ಅವರು ಪ್ರಾರ್ಥನೆ ಹೋಗ್ತಂಥ ಸಂದರ್ಭದಲ್ಲಿ ಗುಂಡಿಕ್ಕಿ ಕೊಲ್ತಾರೆ ಸಾಯಂಕಾಲ. ನಾಥೂರಾಮ್ godse ಯವರು Mahatma gandhiji ಯವರನ್ನು ಗುಂಡಿಕ್ಕಿ ಕೊಂದಿರ್ಬೋದು, ಅವರು ಇಹಲೋಕವನ್ನು ತ್ಯಜಿಸಿರ್ಬೋದು. ಆದರೆ Mahatma gandhiji ಯವರ ಮೌಲ್ಯಗಳನ್ನು ಕೊಲ್ಲಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ನಾಥೂರಾಮ್ godse ಯವರಿಂದಲೂ ಸಾಧ್ಯ ಇಲ್ಲ, ಬೇರೆಯವರಿಂದಲೂ ಕೂಡ ಸಾಧ್ಯ ಇಲ್ಲ. ಇವತ್ತಿಗೂ ಅವರ ವಿಚಾರಗಳು, ಅವರ ಮೌಲ್ಯಗಳು ಭಾರತ ದೇಶದಲ್ಲಿ, ಜಗತ್ತಿನಲ್ಲೇ ಪ್ರಸ್ತುತ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. Mahatma gandhiji ಯವರು ನಿಮ್ಮ ಸಂದೇಶ ಅಂತ ಏನು ಅಂತ ಕೇಳಿದಾಗ, ನನ್ನ ಜೀವನವೇ ನನ್ನ ಸಂದೇಶ ಅಂತ ಹೇಳಿ. ಅವರ ಹೋರಾಟದ ಬದುಕು ಸತ್ಯ ಮತ್ತು ಅಹಿಂಸೆ, ಸತ್ಯಾಗ್ರಹ, ಇವು ನಮಗೆ ಪ್ರೇರಣೆ. ಬಹುಶಃ ಜಗತ್ತಿನಲ್ಲಿ ಸತ್ಯ ಅಹಿಂಸೆಯ ಮೂಲಕ, ಸತ್ಯಾಗ್ರಹದ ಮೂಲಕ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟದ್ದು ಬೇರೆಲ್ಲೂ ಕಾಣಲಿಕ್ಕೆ ಸಾಧ್ಯ ಆಗಲ್ಲ.
ಭಾಳ ದೀರ್ಘಕಾಲ ಹೋರಾಟ ನಡೆದಿರ್ಬೋದು. ಆ ಹೋರಾಟದ ನಾಯಕತ್ವವನ್ನು Mahatma gandhiji ಯವರು ವಹಿಸಿದರು. 1915ರಲ್ಲಿ ಅವರು ಭಾರತಕ್ಕೆ ಬಂದರು ದಕ್ಷಿಣ ಆಫ್ರಿಕಾದಿಂದ. ಮೊದಲು ದೇಶವನ್ನು, ದೇಶದ ಜನರನ್ನು, ಸಮಾಜವನ್ನು, ಬದುಕನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಆಮೇಲೆ ಹೋರಾಟವನ್ನು ಪ್ರಾರಂಭ ಮಾಡಿದ್ರು. ಆ ಹೋರಾಟ ಸತ್ಯ ಹಿಂಸೆಗಳಿಂದ ಕೂಡಿದ್ದಂಥ ಹೋರಾಟ. ಸಾವಿರಾರು ಜನ ಆ ಹೋರಾಟದಲ್ಲಿ ಭಾಗವಹಿಸಿದರು. Mahatma gandhiji ಯವರ ಹೋರಾಟದ ಫಲವಾಗಿ ನಮಗೆ ಸ್ವಾತಂತ್ರ್ಯ ಸಿಕ್ತು. ಬ್ರಿಟಿಷ್ನವರ ದಾಸ್ಯದಿಂದ ನಾವೆಲ್ಲ ಬಿಡುಗಡೆ ಆದವು. ಅವರು ಒಮ್ಮೆ ಮಾತ್ರ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. ಅವರ ಅಧ್ಯಕ್ಷತೆಯಲ್ಲಿ ಬೆಳಗಾವಿನಲ್ಲಿ 1924 ಡಿಸೆಂಬರ್ 25, 26, 27 ನಡೀತು. ಅದರ ಸವಿ ನೆನಪಿಗಾಗಿ ನಾವು ಕಾಂಗ್ರೆಸ್ನ ಅಧಿವೇಶನ ಸವಿ ನೆನಪಿಗಾಗಿ ಬೆಳಗಾವಿನಲ್ಲಿ ಶತಮಾನೋತ್ಸವವನ್ನು ಆಚರಣೆ ಮಾಡಿದ್ವಿ.